ನೋಡಿ ಫ್ರೆಂಡ್ಸ್, ಜುನಕದ ವಡೆ ಅಂತ ಎಷ್ಟು ಮಸ್ತ್ ಕಾಣಿಗೆ ಆಗೈತಿ. ಅದ್ರ ಜೋಡ ನಾನು ಟಮಾಟಿ ಸಾಸ ಆಮೇಲೆ ಮೊಸರು. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡ್ರಿ. ನಾನು ಕೂಡ ಆರಾಮಾಗಿದ್ದನು ನೋಡ್ರಿ. ಇವತ್ತು ನಾನು ಇವತ್ತಂತೂ ಭಾಳ ಜಲ್ದಿನ ಎದ್ದೀನಿ. ಇವತ್ತು ಕೆಲಸನೂ ಒಂದು ಸ್ವಲ್ಪ ಅಷ್ಟು ಜಲ್ದಿ ಎದ್ರೂ ಕೆಲಸ ಜಲ್ದಿ ಆಗಲಿಲ್ಲ ರೀ ಇವತ್ತು. ಅಂದ್ರೆ ಕೆಲಸ ದನಗಳು ನೀರು ಮೇವು ಇಟ್ಟೋ ತನಕ ಅದ ಆಯ್ತು ರೀ. ಇನ್ನು ಆದ್ರೂ ಕೆಲಸ ಭಾಳ ಐತಿ. ನಮ್ಮ ಪೃಥ್ವಿರಾಜ್ ಒಂದು ಸ್ವಲ್ಪ ಮೇವು ಮಾಡ್ಕೊಂಬರ್ತೇನೆ ಅಂತೇಳಿ ಅವನು ಕೂಡ ಹೋಗ್ಯಾನ್ರಿ. ಇವಾಗ ನಾನು ಸ್ವಲ್ಪ ಮಾಡ್ಕೊಂಬನ್ನಿ, ನಾನು ಹೋಗ್ಕೊಂಡು ಮಮ್ಮಿ ಅಂತೇಳಿ ಹೋದ್ರೆ ಅವನು. ಇವಾಗ ಒಂದು ಸ್ವಲ್ಪ ನಾನು ಏನಂದ್ರೆ ಇವಾಗ ಸ್ವಲ್ಪ ಕೆಲಸ ಇದ್ರೂ ಸ್ವಲ್ಪ ಸೈಡ್ ಇಡ್ತೇನೆ ರೀ ಕೆಲಸ. ಇವಾಗ ಒಂದು ಸ್ವಲ್ಪ ರೆಸಿಪಿ ಮಾಡಿ ತೋರ್ಸಿಕ್ಕಿದನ್ ರೀ. ಈಗ ಏನೋ ಒಂದು ಸ್ವಲ್ಪ ಏನೋ ಮಾಡಿದ್ದೀವಿ ಅಂದ್ರೆ ನಾವು ಎಲ್ಲ ವೇಸ್ಟ್ ಆಕತಿ. ಒಂದು ಯಾವುದೋ ಒಂದು ರೆಸಿಪಿ ಮಾಡಿರ್ತೀವಿ, ವೇಸ್ಟ್ ಆಗಿರುತ್ತೆ. ಆ ವೇಸ್ಟ್ ಆಗಿದ್ದ ರೆಸಿಪಿ ನಾವು ಅದರಿಂದ ಏನರ ಒಂದು ಸ್ವಲ್ಪ ಉಪಯೋಗ ಆಕತಿ ಏನಿಲ್ಲ. ಮತ್ತು ಉಪಯೋಗ ಆದ್ರೂ ಒಂದು ಏನೋ ಟೇಸ್ಟ್ ಕೊಡ್ತೈತ್ರಿ ಅದು. ನಾವೀಗ ಚಲೋ ಬದಲ ಈ ಥರ ನಾವು ಮಾಡಿದ್ರೆ ಯಾಕಪ್ಪ ಹೆಂಗೆ ಎಷ್ಟು ಮಸ್ತ್ ಆಕತ್ಲ, ಏನಾಕಾರ ನಾವು ಚೆಲ್ತೀವಲ್ಲ ಅಂತಂದ್ಕಿಶಿಂದ ಹೆಂಗೆ ನಮ್ಗೆ ಇದನ್ನ ಆಗ್ಬಿಡ್ತೈತಿ. ಅದೇ ಥರ ನಾನು ಇವಾಗ ರೀ ಉಳ್ದಿದ್ದ ರೆಸಿಪಿಯನ್ನು ಏನು ಮಾಡಬೇಕು ಮತ್ತು ಯಾವ ಥರ ಮಾಡಬೇಕು ಇವಾಗ ನಿಮ್ಗೆ ತೋರಿಸ್ಕೊಡ್ತೇನೆ ರೀ. ಇವಾಗ ನೋಡಿರಿ, ನಾನು ರೆಸಿಪಿ ಮಾಡ್ಲಕ್ಕ ಇವಾಗ ಸಜ್ಜು ತೊಗೊಂಡೀನಿ ನೋಡ್ರಿ. ಇಲ್ಲಿ ಆ ಸಜ್ಜು ಏನಪ್ಪ ಅಂತಂದ್ರೆ ನೋಡ್ರಿ, ಜುನಕ ಮಾಡಿದ್ದೀವಿ. ಈಗ ಒಂದು ಸ್ವಲ್ಪ ಜುನಕ ಉಳ್ದೈತಿ, ಅದರಿಂದ ನಿಮಗೆ ರೆಸಿಪಿ ಮಾಡಿ ತೋರ್ಸಕ್ಕಿದನ್ರಿ ನಾ. ಈಗ ಆ ರೆಸಿಪಿಗೆ ಏನು ಹತ್ತೈತಿ, ಯಾವ ಥರ ಮಾಡಬೇಕು ಮತ್ತು ಯಾವ ಥರ ಇಲ್ಲ ಅಂತೇಳಿ ನೋಡೋಣ ಬರ್ರಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್, ನಾನು ಮುಂಜಾನೆ ಮಾಡೀನಿ. ಮುಂಜಾನೆ ಮಾಡಿದ ಸ್ವಲ್ಪ ಜುನ್ಕ ಉಳ್ದೈತಿ ನೋಡ್ರಿ. ಈ ಜುನ್ಕದಿಂದ ಇವಾಗ ನಾ ರೆಸಿಪಿ ಮಾಡಿ ತೋರ್ಸ್ತೀನಿ ರೀ. ಇವಾಗ ಈ ಥರ ನೋಡ್ರಿ, ಈ ಥರ ಗಟ್ಟಿ ಆಗಿರ್ಬೇಕು. ನಾವು ಗಟ್ಟಿ ಆಳ್ಲಿಕ್ಕಿತ್ತಂದ್ರೆ ಮಾಡ್ಲಕ್ ಬರಂಗಿಲ್ಲ. ಈ ಥರ ಗಟ್ಟಿ ಆಗ್ಬೇಕು. ಇನ್ನ ಇದನ್ನ ಸ್ವಲ್ಪ ನಾವು ಅಳಕ್ ಮಾಡ್ಕೋಬೇಕು, ಏನೇನು ಹಾಕೋಬೇಕು ಇದಕ್ಕೆ, ಇದು ಏನೇನಿಲ್ಲ ಅಂತೇಳಿ ನೋಡೋಣ್ರಿ ಆಮೇಲೆ. ಇವಾಗ ಮುಂಚೆ ನಾನು ಒಂದು ಸ್ವಲ್ಪ ನೋಡ್ರಿ, ಇವಾಗ ನಾನು ಹಿಟ್ಟು ಚಾನಸ್ತೇನೆ ರೀ. ಮೈದಾ ಹಿಟ್ಟು ತೊಗೊಂಡನು ನೋಡ್ರಿ. ಹಿಟ್ಟು ಒಳಗೆ ಒಂದು ಸ್ವಲ್ಪ ನಾವು ಈಗ ಕೊಂಡು ತಂದಿರ್ತೀವಿ, ಇಲ್ಲ ಚಾನಿಸ್ ತೊಗೋಬೇಕು, ಯಾಕಂದ್ರೆ ಸ್ವಲ್ಪ ಹುಳ ಅದು ಇರ್ತಾರೆ ಅದ್ರೊಳಗೆ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಇವಾಗ ನೀರು ಹಾಕಂಗಿಲ್ಲ ಅದಕ್ಕೆ. ನೀರ ಮಜ್ಜಿಗೆ ತೊಗೊಂಡನ್ರಿ ನಾನು. ನೀವು ಮೊಸರು ತಂದ ಸ್ವಲ್ಪ ಮಜ್ಜಿಗೆ ಅಳಗ್ಯಾಡ್ಸಿ ಹಾಕಿರ್ ನಡೀತಿ, ಮಜ್ಜಿಗೆ ಇದ್ರೆ ಮಜ್ಜಿಗೆನೂ ಹಾಕ್ರಿ. ಇವಾಗ ನಾನು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ತೊಗೋತೇನೆ ರೀ. ನೋಡ್ರಿ, ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ತೊಗೊಂಡ ನಾನು.
ನೋಡಿ ಫ್ರೆಂಡ್ಸ್, ನಾನು ಮಜ್ಜಿಗೆ ತೊಗೊಂಡ ಅಂತ ಹೇಳೀನಿ. ನೋಡ್ರಿ, ಎಷ್ಟು ಅದತ್ಲೆ ಅಷ್ಟ ಮಜ್ಜಿಗೆ ತಗೋಬೇಕು. ನೋಡ್ರಿ, ನೀವು ಮಜ್ಜಿಗೆನೇ ತಗೋಬೇಕು ಅನ್ನೋದೇನಿಲ್ಲ. ನೀವು ನೀರು ಮಜ್ಜಿಗೆ ಇರ್ಲಿಕ್ಕಂದ್ರ ನೀರು ಹಾಕಿದ್ರು ನಡಿತೈತಿ. ಇವಾಗ ನೋಡ್ರಿ, ಹಿಟ್ಟು ಕಲಿಸಿಟ್ಟನು. ಒಂದ್ ಸೆಕೆಂಡ್ ನಾವು ಇದನ್ನ ಸ್ವಲ್ಪ ನೆನೆ ಹಾಕಿಡೋಣ್ರಿ. ಆಮೇಲೆ ಇವಾಗ ನೋಡ್ರಿ, ಇವಾಗ ನಾನು ಜುನಕ ತಗೊಂಡೆ ನೋಡ್ರಿ. ಈ ತರ ನಾವು ಸಣ್ಣ ಮಾಡ್ಕೋಬೇಕ್ರಿ ಇದನ್ನ ಕೈಲೇನ. ನೋಡಿ ಫ್ರೆಂಡ್ಸ್, ಒಂದ್ ಸ್ವಲ್ಪ ನಾನು ಒಂದ್ ಐದಾರು ಮೆಣಸಿನ್ಕಾಯಿ ತಗೊಂಡನು, ಒಂದ್ ಸ್ವಲ್ಪ ಜೀರಿಗೆ ಹಾಕಿ ನೋಡ್ರಿ. ಈಗ ಜೀರಿಗೆ ಹಾಕಿ ಇದನ್ನ ಒಂದ್ ಸ್ವಲ್ಪ ಸಣ್ಣ ಮಾಡ್ಕೋಬೇಕ್ರಿ. ಇದ್ರಾಗ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕೊಂಡ್ರಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಜೀರಿಗೆ ತಗೊಂಡಿನಿ ಜೀರಿಗೆ ಮತ್ತು ಮೆಣಸಿನ್ಕಾಯಿನ ಜಜ್ಜಿಟ್ಟನು. ಇವಾಗ ನೋಡ್ರಿ, ಒಂದ್ ಸ್ವಲ್ಪ ಒಂದ್ 2 ಸ್ಪೂನ್ ಆಗಷ್ಟ ಇದ್ರಾಗ ಎಣ್ಣೆ ಕಾಸ್ಕೊಂಡ್ ಬರ್ತೀನಿ ನಾನೀಗ. ಇವಾಗ ನೋಡ್ರಿ ಫ್ರೆಂಡ್ಸ್, ಒಂದ್ 3 ಸ್ಪೂನ್ ಆಗಷ್ಟ ನಾನು ಎಣ್ಣೆ ತೊಗೊಂಡಿನ್ರಿ. ಇದನ್ನ ಸ್ವಲ್ಪ ಎಣ್ಣೆ ಕಾಸ್ಬೇಕು. ನೋಡ್ರಿ, ಎಣ್ಣೆ ಕಾದೈತಿ. ಇವಾಗ ನಾನು ಗ್ಯಾಸ್ ಬಂದ್ ಮಾಡ್ತೇನೆ. ಇವಾಗ ನೋಡ್ರಿ, ಎಣ್ಣೆ ಕಾಸ್ಕೊಂಡ್ ಬಂದನಲ್ರಿ. ಇವಾಗ ನೋಡ್ರಿ, ಖಾರ ಹಾಕ್ತಾನೆ. ಈಗ ನೋಡ್ರಿ, ಖಾರ ಇದು ಎಣ್ಣೆ ಕಾಸಿದ್ದ ಒಟ್ಟು ಇದ್ರಾಗ ಹಾಕ್ತೀನಿ ನೋಡ್ರಿ ಈಗ. ಇವಾಗ ನೋಡ್ರಿ ಫ್ರೆಂಡ್ಸ್, ಇದು ರೆಡಿ ಆಗೈತಿ. ಇವಾಗ ನಾನು ಮುಂಚೆ ಹಿಟ್ಟು ನಾದಿಟ್ಟಿನಿ ನೋಡ್ರಿ. ನಾನು ಮೈದಾ ಹಿಟ್ಟನ್ನ ತೊಗೊಂಡಿನಿ. ಮೈದಾ ಹಿಟ್ಟ ನಾದಿಟ್ಟು ನೋಡ್ರಿ, ಎಷ್ಟು ಇದನ್ನಾಗೈತಿ. ಇವಾಗ ನೋಡ್ರಿ, 2 ಹುಳಿ ತೊಗೊಂಡ ನಾನು.
ನೋಡ್ರಿ, ಒಂದ್ ಸ್ವಲ್ಪ ಈ ಥರ ಹಿಟ್ಟು ಉದುರ್ಸ್ಬೇಕ್ರಿ. ಇವಾಗ ಈ ಥರ ಒಂದ್ರ ಮೇಲೆ ಒಂದ್ ಇಡಬೇಕು, ಒಂದ್ ಸ್ವಲ್ಪ ಈ ಥರ ಒತ್ತಬೇಕ್ರಿ. ನೋಡ್ರಿ, ಈ ಥರ ಲಟ್ಟಿಸ್ಬೇಕು. ನೋಡ್ರಿ, ಇಷ್ಟು ತೆಳ್ಳಗಿಂದ ಲಟ್ಟಿಸ್ಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಲಟ್ಸೋದಂತೂ ಆಗೈತಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಒಂದ್ ಸ್ವಲ್ಪ ಒತ್ತಬೇಕ್ರಿ. ನೋಡ್ರಿ, ಈ ಥರ ಒತ್ತಬೇಕು. ನೋಡ್ರಿ, ಈ ಸೈಡ ಸ್ವಲ್ಪ ನಾವು ಈ ಥರ ಒತ್ತಿ ಈ ಥರ ಮಾಡ್ಬೇಕ್ರಿ. ಇವಾಗ ನಾನು ಒಂದು ಚಾಕು ತೊಗೊಂಡಿ ನೋಡ್ರಿ, ಕಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಜುನ್ಕದ ವಡೆ ಅಂತೂ ರೆಡಿ ಆಗ್ಯಾವ ನೋಡ್ರಿ. ಇವಾಗ ನಾವು ಇದನ್ನ ಎಣ್ಣೆ ಒಳಗಡೆ ಕರಿಬೇಕ್ರಿ. ಇವಾಗ ನೋಡ್ರಿ, ಒಂದು ಕಡಾವಿಗೆ ತೊಗೊಂಡನು. ಇವಾಗ ನಮ್ಗೆ ಎಷ್ಟು ಆಗ್ತೈತಿ ಅಷ್ಟೇ ಎಣ್ಣೆ ತಗೋಬೇಕ್ರಿ. ಇವಾಗ ನೋಡ್ರಿ, ಎಣ್ಣೆ ಕಾದತ್ತೆ ನೋಡೋಣ. ನೋಡ್ರಿ, ಎಣ್ಣೆ ಕೂಡ ಕಾದೈತಿ. ಈ ತರ ಒಂದ್ ಸ್ವಲ್ಪ ಕಡೆ ಸೈಡ ಈ ತರ ಒತ್ತಿ ಸ್ವಲ್ಪ ಈ ತರ ಮಾಡ್ಬಿಡ್ಬೇಕ್ರಿ.
ಇವಾಗ ನೋಡ್ರಿ ರೆಡಿ ಆಗ್ಯಾವು. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು ನೋಡ್ರಿ. ನೋಡಿದ್ರ ತಿನ್ಬೇಕು ಅನ್ಸುತ್ತೆ, ಎಷ್ಟು ಭಾರಿ ಆಗ್ಯಾವು. ಇವಾಗ ನೋಡ್ರಿ ಮಸ್ತ್ ಫ್ರೈ ಆಗ್ಯಾವು. ಇವಾಗ ಮತ್ತೆ ತೆಗಿತೀನಿ ನೋಡ್ರಿ ನಾ ಈಗ. ನಮ್ ಚಿನ್ನು ಚಿನ್ನು ಸಮೋಸ, ಜುಣಕು ಸಮೋಸ ತಿಂತಿಲ್ಲ?
ಹ್ಮ್. ಹಾ.
ನೋಡ್ಬಾ ಹೆಂಗಾಗ್ಯಾವ ನೋಡ್ರಿ. ನಮ್ಮ ಪೃಥ್ವಿ ಸಮೋಸ ನಾಟ್ಲಿ ಓಡಿ ಬಂದಾನು. ನಾನು ಜುನ್ಕುದ್ ವಡೆ ಮಾಡೀನ್ರಿ. <laughs> ನೋಡ್ ತಿಂದ್ ನೋಡು, ಆರಿ ತಗೋ. ಮಸ್ತ್ ಆಗ್ಯಾವ, ಸೂಪರ್ ಆಗ್ಯಾವ.
ಸೂಪರ್ ಆಗ್ಯಾರ.
ನೋಡಿ ಫ್ರೆಂಡ್ಸ್, ಜುನ್ಕುದ್ ವಡಿ ಅಂತೂ ರೆಡಿ ಆಗ್ಯಾವ ನೋಡ್ರಿ. ನೋಡ್ರಿ ಇವು ಸ್ವೀಟ್ ತರ ಕಾಣ್ಲಾತ್ತಾವ, ಸ್ವೀಟ್ ಅಲ್ಲ, ನಾನು ಜುನ್ಕುದ್ ವಡೆ ಮಾಡೀನು. ನೋಡ್ರಿ ಏನ್ ಮಸ್ತ್ ಕಾಣ್ಲಾತ್ತಾವ, ನೋಡಿದ್ರನು ತಿನ್ಬೇಕು ಅನ್ಸತ್ತೆ, ಎಷ್ಟ್ ಬಾರಿ ಆಗ್ಯಾವ ನೋಡ್ರಿ.
ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಕಾಣಲತ್ತ ನೋಡ್ರಿ ಜುನಕದ ವಡೆ. ಆಮೇಲೆ ಮೊಸರ, ಟಮಾಟಿ ಸಾಸ ಎರಡು ಇಟ್ಟನ್ರಿ. ಮೊಸರು ಕೂಡ ಆಗಲಿ ಸಾಸ್ ಕೂಡ ತಿಂದ್ರೂ ಭಾಳ ಟೇಸ್ಟ್ ಆತೈತಿ, ಭಾಳ ಮಸ್ತ್ ರುಚಿ ಕೊಡ್ತೈತ್ರಿ ಬಾಯಿಗೆ. ಇವಾಗ ನೋಡಿ ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ.